Praise Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ಸಮಯದಲ್ಲಿ ಚಾರಪ್ತದ ಒಂದು ವಿಧವೆಯ ಕುಟುಂಬವನ್ನು ನಾವು ಗಮನಿಸಬಹುದು. ಹದಿನೇಳನೇ ಅಧ್ಯಾಯ ಒಂದನೇ ಅರಸುಗಳು ಹದಿನೈದನೇ ವಚನದಲ್ಲಿ, ಆಕೆಯು ಹೋಗಿ ಅವನು ಹೇಳಿದಂತೆ ಮಾಡಿದಳು. ಆಕೆಯು ಆಕೆಯ ಮನೆಯವರು ಎಲಿಯನು ಅದನ್ನು ಅನೇಕ ದಿವಸಗಳವರೆಗೆ ಊಟ ಮಾಡಿದರು. ಯೆಹೋವನು ಎಲಿಯನ ಮುಖಾಂತರವಾಗಿ ಹೇಳಿದಂತೆ ಮಡಕೆಯಲ್ಲಿದ್ದ ಹಿಟ್ಟು ತೀರಲಿಲ್ಲ, ಮೊಗೆಯಲ್ಲಿದ್ದ ಎಣ್ಣೆಯು ಮುಗಿದು ಹೋಗಲಿಲ್ಲ. ದೇವರು ಈ ಮಾತುಗಳನ್ನು ಆಶೀರ್ವಾದ ಮಾಡಿಕೊಡಲಿ. ಈ ಸಮಯದಲ್ಲಿ ಈ ಚಾರೆಪ್ತದ ವಿಧವೆ ಎಂಬುದಾಗಿ ನಾವು ಗಮನಿಸಬಹುದು. ಈ ಚಾರೆಪ್ತದ ವಿಧವೆಯ ಪರಿಸ್ಥಿತಿ ನೋಡುವಾಗ ಆಕೆಯ ಬಳಿ ಏನೂ ಇಲ್ಲದಂಥ ಪರಿಸ್ಥಿತಿ. ಏನೂ ಇಲ್ಲದಂಥ ಪರಿಸ್ಥಿತಿ ಅಂದರೆ ಮಡಕೆಯಲ್ಲಿ ಒಂದು ಹಿಡಿ ಹಿಟ್ಟು, ಮೊಗೆಯಲ್ಲಿ ಸ್ವಲ್ಪ ಎಣ್ಣೆ, ಇವುಗಳ ಹೊರತಾಗಿ ಬೇರೇನೂ ಇರುವುದಿಲ್ಲ ಎಂಬುದಾಗಿ ನಾವು ಹನ್ನೆರಡನೇ ವಚನದಲ್ಲಿ ನಾವು ಗಮನಿಸಬಹುದು. ಅದೇ ಸಮಯದಲ್ಲಿ ದೇವ ಮನುಷ್ಯನು ಆ ಒಂದು ಚಾರಪ್ತದ ವಿಧವೆಯನ್ನು ಕೂಗುವಾಗ ಅದು ಸೌದೆ ಕೂಡಿಸುವಂಥ ಸಂದರ್ಭದಲ್ಲಿ ದಯವಿಟ್ಟು ನೀರು ತೆಗೆದುಕೊಂಡು ಬಾ ಎಂಬುದಾಗಿ ಹೇಳಿದಾಗ ಆಕೆ ಹೋಗುತ್ತಿರುವಾಗ ಮತ್ತು ತಿರುಗಿ ಆಕೆಯನ್ನು ಕರೆದು ನನಗೋಸ್ಕರ ಒಂದು ತುಂಡು ರೊಟ್ಟಿಯನ್ನು ತೆಗೆದುಕೊಂಡು ಬಾ ಅಂದನು. ಆಗ ಆಕೆ ಹೇಳುವಂಥ ಉತ್ತರ, ನಿನ್ನ ದೇವರಾದ ಯೆಹೋವನಾಣೆ, ನನ್ನ ಹತ್ತಿರ ರೊಟ್ಟಿ ಇರುವುದಿಲ್ಲ, ಮಡಕೆಯಲ್ಲಿ ಒಂದು ಹಿಡಿ ಹಿಟ್ಟು, ಮೊಗೆಯಲ್ಲಿ ಸ್ವಲ್ಪ ಎಣ್ಣೆ ಎಂಬುದಾಗಿ ಆಕೆ ಹೇಳುವುದನ್ನು ಗಮನಿಸಬಹುದು. ಆದರೆ ಅವಳ ಪರಿಸ್ಥಿತಿ ಏನಾಗಿತ್ತು? ಎರಡು ಕಟ್ಟಿಗೆಗಳನ್ನು ಹೆಕ್ಕಿ ಆಕೆಗೋಸ್ಕರ ಆಕೆ ಮಗನಿಗೋಸ್ಕರ ರೊಟ್ಟಿ ಮಾಡಿಕೊಂಡು ತಿಂದ ನಂತರ ಸಾಯಬೇಕು, ಬೇರೆ ಗತಿ ಇಲ್ಲ ಎಂಬುದಾಗಿ ಉತ್ತರ ಕೊಡುವಂಥ ಪರಿಸ್ಥಿತಿ. ಪ್ರಿಯ ಸಹೋದರಿ, ಈ ಸಮಯದಲ್ಲಿ ಗಮನಿಸುವಾಗ ನಿನ್ನ ಬಳಿ ಒಂದು ದೈವ ಮಕ್ಕಳು ಅಥವಾ ದೇವರ ಸೇವಕರು, ದೇವರ ಮನುಷ್ಯರು, ದೇವರ ಪ್ರವಾದಿಗಳು ಈ ರೀತಿಯಾಗಿ ಒಂದು ಕುಟುಂಬಕ್ಕೆ ಆಗಮಿಸುವಾಗ ನಿನ್ನ ಬಳಿ ಯಾವುದೇ ರೀತಿಯಲ್ಲಿ ಒಂದು ಪರಿಸ್ಥಿತಿ, ನಿನ್ನ ಪರಿಸ್ಥಿತಿ ಕೊಂಚವಾಗಿರ್ಬೋದು, ನಿನ್ನ ಬಳಿ ಏನೂ ಇಲ್ಲದೆ ಇರ್ಬೋದು, ನಿನ್ನ ಪರಿಸ್ಥಿತಿ ಬದಲಾವಣೆ ಮಾಡಲಿಕ್ಕೋಸ್ಕರ ಕರ್ತನು ಅದನ್ನು ಸಿದ್ಧಪಡಿಸುವಂಥ ದೇವರಾಗಿದ್ದಾನೆ. ಈ ಕುಟುಂಬದಲ್ಲಿ ಆಕೆಗೆ ಇರುವಂಥ ನಿಜ ಸ್ಥಿತಿಯನ್ನು ಹೇಳುವುದನ್ನು ಗಮನಿಸುವಾಗ ನಿಜವಾಗಿಯೂ ಆಕೆಯ ಜೀವಿತದಲ್ಲಿ ಒಂದು ದೊಡ್ಡ ಅದ್ಭುತವೇ ನಡೆಯಿತು. ಆಕೆಯ ಬಳಿ ಒಂದು ಎಣ್ಣೆ, ಸ್ವಲ್ಪ ಎಣ್ಣೆ ಮೊಗೆಯಲ್ಲಿ ಒಂದು ಹಿಡಿ ಹಿಟ್ಟು ಎಂಬುದಾಗಿ ನೋಡುವಾಗ ಯಾವುದೂ ಕೂಡ ಇರಲಿಲ್ಲ. ತಿಂದು ಬೇರೆ ಗತಿ ಇಲ್ಲ, ಅದನ್ನು ತಿಂದು ನನ್ನ ಮಗನು ನಾನು ಇನ್ನು ಸಾಯಬೇಕೆನ್ನುವಂಥ ಪರಿಸ್ಥಿತಿ. ಈ ಸಮಯದಲ್ಲಿ ನಿನ್ನ ಪರಿಸ್ಥಿತಿ ಒಂದು ವೇಳೆ ಹಣವಿರಬಹುದು, ಒಂದು ವೇಳೆ ಅಂತಸ್ತು ಇರಬಹುದು, ಒಂದು ವೇಳೆ ಅಂದ ಇರಬಹುದು ನೋಡಲಿಕ್ಕೆ, ಅಥವಾ ನಿನಗೆ ಬೇಕಾದಂಥ ಜನರ ಒಂದು ಸಹಾಯ ಅಥವಾ ತಂದೆ ತಾಯಿಗಳು ಮಾಡುವಂಥ ಸಹೋದರರು ಮತ್ತು ಇಲ್ಲವಾದಲ್ಲಿ ಆಸ್ತಿ ಅಂತಸ್ತುಗಳು ಒಂದು ವೇಳೆ ನಿನ್ನ ಬಳಿ ಇರಬಹುದು. ಆದರೆ ಇಲ್ಲಿ ನೋಡುವಾಗ ಏನೂ ಇರಲಿಲ್ಲ, ಯಾವ ಪರಿಸ್ಥಿತಿಯಲ್ಲಿ ಕೂಡ ಏನೂ ಇರಲಿಲ್ಲ. ಸಹಾಯ ಮಾಡುವವರು ಒಬ್ಬರು ಕೂಡ ಆಕೆಗೆ ಇರಲಿಲ್ಲ. ಆಕೆ ತಿಂದು ಸಾಯಬೇಕೆಂಬ ಪರಿಸ್ಥಿತಿ, ಆಕೆ ಗತಿ ಇಲ್ಲದವಳಾಗಿದ್ದಳು. ಪ್ರಿಯ ಸಹೋದರಿ, ನಿನ್ನ ಒಂದು ಸ್ಥಿತಿ ಹೀನವಾಗಿ ನಿನಗೆ ಯಾರೂ ಗತಿ ಇಲ್ಲ ಎಂಬುದಾಗಿ ನಿನ್ನ ಜೀವಿತದಲ್ಲಿ ಒಂದು ವೇಳೆ ಅಳುತ್ತಾ ನೀನು ಒಂದು ಮೂಲೆಯಲ್ಲಿ ಕುಳಿತುಕೊಂಡು, ನಾನು ನನ್ನ ಮಗನು ಈ ರೊಟ್ಟಿಯನ್ನು ತಿಂದು ನಾನು ಸಾಯಬೇಕು ಎಂಬುದಾಗಿ ಒಂದು ವೇಳೆ ನೀನು ಯೋಚಿಸುತ್ತಾ ಇರುವುದಾದರೆ, ಸಾಲಗಳಿಂದ ಒಂದು ವೇಳೆ ಸಿಲುಕಿರಬಹುದು, ಒಂದು ವೇಳೆ ಗಂಡನಿಲ್ಲದಂಥ ಪರಿಸ್ಥಿತಿ ಇರಬಹುದು, ವಿಧವೆಯಾಗಿ ಒಂದು ವೇಳೆ ಉಳಿದಿರಬಹುದು, ನಿನ್ನ ಕಣ್ಣೀರು ಯಾರು ನೋಡುತ್ತಾ ಇಲ್ಲವಲ್ಲ ಎಂಬುದಾಗಿ ನೀನು ಯೋಚಿಸುತ್ತಾ ಇರಬಹುದು. ಆದರೆ ದೇವಾದಿ ದೇವನು ಏನೂ ಇಲ್ಲದೇ ಇರುವಂಥ ಪರಿಸ್ಥಿತಿಯಲ್ಲಿ ನಿನ್ನ ಕುಟುಂಬಕ್ಕೆ ಆಗಮಿಸುವಂಥ ದೇವರು, ನಿನ್ನ ಕುಟುಂಬಕ್ಕೆ ಆತನು ಪ್ರವೇಶ ಮಾಡುವಂಥ ದೇವರಾಗಿದ್ದಾನೆ. ನಿನ್ನ ಕುಟುಂಬದಲ್ಲಿ ಒಂದು ಏನೂ ಇಲ್ಲದೇ ಇರುವಂಥ ಪರಿಸ್ಥಿತಿಯನ್ನು ಕಂಡು ಆತನು ಮನಮರುಗಿ ಆತ ಆ ಒಂದು ಜೀವಿತದಲ್ಲಿ ದೊಡ್ಡ ಕಾರ್ಯವನ್ನು ಮಾಡಬೇಕೆಂಬುದಾಗಿ ಆತನು ಇಷ್ಟಪಡುವಂಥ ದೇವರಾಗಿದ್ದಾನೆ. ಒಂದು ವೇಳೆ ನಿನ್ನ ಸ್ಥಿತಿ ಎಲ್ಲರೂ ಇದ್ದರೂ ಕೂಡ ನನ್ನ ಬಳಿ ಏನೂ ಗತಿ ಇಲ್ಲ, ನನಗೆ ಯಾವ ಸಹಾಯವೇ ಇಲ್ಲ, ನನ್ನ ಬಳಿ ಯಾವ ಒಂದು ರೀತಿಯಲ್ಲಿ ಯಾರು ಬಂದರೂ ಕೂಡ ನಾನು ಏನೂ ಸಹಾಯ ಮಾಡ ಶಕ್ತಳಲ್ಲ ಎಂಬುದಾಗಿ ನೀನು ಹೇಳಬಹುದು. ನಿನ್ನ ಗತಿ ಇಲ್ಲದೇ ಇರುವಂಥ ಪರಿಸ್ಥಿತಿ, ನಿನ್ನ ನಿರ್ಗತಿ ಪರಿಸ್ಥಿತಿ ದೇವರಿಗೆ ತಿಳಿಯುತ್ತೆ ಸಹೋದರಿ. ನಿನ್ನ ಗತಿ ಇಲ್ಲದ ಜೀವಿತವನ್ನು ಆತನು ಉನ್ನತವಾದ ಸ್ಥಾನಕ್ಕೆ ತರುವಂಥ ದೇವರಾಗಿದ್ದಾನೆ. ಆದರೆ ದೇವ ಆ ಒಂದು ಮಗನಿಗೆ, ಪ್ರವಾದಿಗೆ ಆಕೆ ವಿಧೇಯಳಾಗಿ ಆ ಇರುವಂಥ ರೊಟ್ಟಿಯಲ್ಲಿ, ಆ ಇರುವಂಥ ಮೊಗೆಯಲ್ಲಿ ನೀ ಎಣ್ಣೆಯನ್ನೇ ಆಕೆ ಭಯಭಕ್ತಿಯಿಂದ ತಗೊಂಡು ತೆಗೆದುಕೊಂಡು ಬಂದು ಕೊಟ್ಟಾಗಲೇ ಆಕೆ ಜೀವಿತದಲ್ಲಿ ಅದ್ಭುತ ನಡೆಯಿತು. ಎಲಿಯನು ಆಕೆಗೆ ಹೆದರಬೇಡ ಎಂಬುದಾಗಿ ಹೇಳಿದನು. ಆಕೆ ಭಯಕ್ರಾಂತಳಾಗಿರಬಹುದು. ಏನು ಒಂದು ವೇಳೆ ದೇವರ ಮಕ್ಕಳು ನನ್ನ ಕುಟುಂಬಕ್ಕೆ ಈ ರೀತಿಯಾಗಿ ಬಂದು ನನ್ನನ್ನು ಪರೀಕ್ಷೆ ಮಾಡುತ್ತಾ ಇರಬಹುದಾ ಎಂಬುದಾಗಿ ಆಕೆ ಹೆದರಿಡಬಹುದು. ಒಂದು ರೀತಿಯ ಕಳವಳ ಆಕೆಯ ಜೀವಿತದಲ್ಲಿ ಇರಬಹುದು. ಆದರೂ ಪರವಾಗಿಲ್ಲ, ಆಕೆ ಹೆದರಬೇಡ ಎಂಬುದಾಗಿ ಹೇಳಿದ ತಕ್ಷಣ ಒಂದು ಭರವಸೆಯ ಮಾತುಗಳು ಆಕೆಯ ಹೃದಯದಲ್ಲಿ ತಟ್ಟಿರಬಹುದು. ಆಗ ನೀನು ಹೇಳಿದಂತೆ ಮಾಡು, ಮೊದಲು ಅದರಿಂದ ನನಗೋಸ್ಕರ ಒಂದು ಚಿಕ್ಕ ರೊಟ್ಟಿಯನ್ನು ಮಾಡಿಕೊಂಡು ಬಾ. ಒಂದು ವೇಳೆ ನಿನ್ನ ನನ್ನ ಪರಿಸ್ಥಿತಿಯಲ್ಲಿ ಇದೇ ಪರಿಸ್ಥಿತಿ ಯಾರಿಗೂ ಇಲ್ಲ, ನನ್ನ ಮಗ ನಾನು ತಿಂದು ಸಾಯಬೇಕೆಂಬುದಾಗಿರುವಂಥ ಪರಿಸ್ಥಿತಿಯಲ್ಲಿ ಒಂದು ವೇಳೆ ದೇವ ಕುಮಾರನು, ಒಂದು ವೇಳೆ ದೇವರ ಸೇವಕರು ನಿನ್ನ ಕುಟುಂಬಕ್ಕೆ ಬಂದಾಗ ನಿನ್ನ ಪರಿಪೂರ್ಣವಾದಂಥ ನಂಬಿಕೆ ನಿನಗಿದೆಯಾ?
ಏನೂ ಇಲ್ಲದನ್ನು ಇರುವುದನ್ನಾಗಿ ಮಾಡುವಂಥ ಕರ್ತನೆಂಬುದಾಗಿ ನೀನು ನಂಬಿಕೆಯನ್ನು ನಿನ್ನ ಹೃದಯದಲ್ಲಿ ಇರುವುದಾದರೆ ನಿನ್ನ ಜೀವಿತದಲ್ಲಿ ಅದ್ಭುತವು ನಡೆಯುತ್ತದೆ. ನೀನು ಯಾವುದೇ ಒಂದು ಕೆಲಸವು ಮಾಡಬೇಕಾದ್ರೆ, ಯಾವ ಆಲೋಚನೆ ಮಾಡುವಾಗ ನನಗೆ ಯಾವ ಹಣವೂ ಇಲ್ಲ, ನನಗೆ ಯಾವ ಒಂದು ಜ್ಞಾನವೂ ಇಲ್ಲ ಎಂಬುದಾಗಿ ನೀನು ಚಿಂತಿಸುತ್ತಾ ಯೋಚಿಸುತ್ತಾ ಕುಳಿತಿರಬಹುದು. ನಿನ್ನ ಅನಾರೋಗ್ಯ ಪರಿಸ್ಥಿತಿಯಲ್ಲಿ, ನಿನ್ನ ಕುಟುಂಬ ದೌರ್ಬಲ್ಯ ಪರಿಸ್ಥಿತಿಯಲ್ಲಿ, ನಿನ್ನ ಗಂಡನು ಮಾಡಿದಂಥ ಆ ಅನಾಯಕವಾಗಿ ಅಮಾಯಕವಾಗಿ ತನ್ನ ಒಂದು ಅವಿಧೇಯತೆಯಿಂದ ನನ್ನ ಕುಟುಂಬವು ಹಾಳಾಗಿದೆ ಎಂಬುದಾಗಿ ನೀನು ಚಿಂತೆ ಮಾಡುತ್ತಾ ಇದ್ದೀಯಾ. ವಿಧವೆಯರನ್ನು ಪ್ರೀತಿಸುವಂಥ ದೇವರು ನಿನ್ನ ದೇವರಾಗಿದ್ದಾನೆ. ಯಾವ ಒಂದು ನೀನು ಸಂಕೋಚವಿಲ್ಲದೆ ಧೈರ್ಯವಾಗಿರು, ಹೆದರಬೇಡ ಎಂಬುದಾಗಿ ಕರ್ತನು ಹೇಳುವಂಥ ಮಾತಾಗಿದೆ. ಆದರೆ ಈ ಸಮಯದಲ್ಲಿ ನಿನಗೂ ಆತನು ಹೇಳುವಂಥ ಮಾತೇನೆಂದರೆ, ಹೆದರಬೇಡ. ಆ ರೊಟ್ಟಿಯನ್ನು ಮಾಡಿಕೊಂಡು ಬಂದಾಗ ಇಸ್ರಾಯೇಲ್ ದೇವರಾದ ಇಸ್ರಾಯೇಲ್ ದೇವರಾದ ಯೆಹೋವನು ನಿನಗೆ ನಾನು ದೇಶಕ್ಕೆ ಮಳೆಯನ್ನು ಕಳುಹಿಸುವವರೆಗೆ ನಿನ್ನ ಮಡಕೆಯಲ್ಲಿರುವ ಹಿಟ್ಟು ತೀರುವುದಿಲ್ಲ, ಮೊಗೆಯಲ್ಲಿರುವ ಎಣ್ಣೆಯು ಮುಗಿದು ಹೋಗುವುದೇ ಇಲ್ಲ ಎಂಬುದಾಗಿ ಹೇಳುತ್ತಾನೆ ಅಂದನು. ಆಕೆಯ ಜೀವಿತದಲ್ಲಿ ಗತಿಯಿಲ್ಲದ ಜೀವಿತದಲ್ಲಿ ಆಕೆ ಯಾವಾಗ ಪರಿಪೂರ್ಣವಾಗಿ ವಿಶ್ವಾಸವಿಟ್ಟು ಆ ದೇವ ಮಗನಿಗೆ ಕೊಟ್ಟಳೋ ಆ ಒಂದು ಅದ್ಭುತವನ್ನು ಆಕೆ ಜೀವಿತದಲ್ಲಿ ಕಾಣುವುದನ್ನು ನಾವು ನೋಡಬಹುದು. ಹೊಸ ಒಡಂಬಡಿಕೆಯಲ್ಲಿ ಕೂಡ ನಾವು ಯೇಸು ಸ್ವಾಮಿಯು ಕೂಡ ಐದು ರೊಟ್ಟಿ ಎರಡು ಮೀನುಗಳನ್ನು ಐದು ಸಾವಿರ ಜನರಿಗೆ ಬಡಿಸಿದನೆಂಬುದಾಗಿ ನಾವು ನೋಡಬಹುದಾಗಿದೆ. ಆದರೆ ಐದು ರೊಟ್ಟಿಗಳು ಆತನ ಕೈಯಲ್ಲಿ ಬರುವಾಗ ಅದು ಆಶೀರ್ವಾದದ ಕೈಗಳಾಗಿತ್ತು, ಆಶೀರ್ವಾದದ ಒಂದು ಹಸ್ತಗಳು ಆತನಾಗಿತ್ತು. ಹಾಗಾಗಿ ಆತನ ಕೈಗಳಲ್ಲಿ ಹೋದ ಕೂಡಲೇ ಅನೇಕ ಥರವಾದಂಥ ಅದ್ಭುತಗಳು ನಡೆದವು. ನಿನ್ನ ಜೀವಿತದಲ್ಲಿ ಸಾಲಗಳಿಂದ, ತೂತಿನ ಚೀಲದಿಂದ ಎಷ್ಟು ಸಂಪಾದನೆ ಮಾಡಿದರು, ಎಷ್ಟು ನಾನು ಪ್ರಯತ್ನ ಮಾಡಿದರೂ ನನ್ನ ಜೀವಿತದಲ್ಲಿ ಅಭಿವೃದ್ಧಿ ಇಲ್ಲ ಎಂಬುದಾಗಿ ನೀನು ಯೋಚಿಸುವಾಗ ನಿನ್ನಲ್ಲಿರುವುದನ್ನು ನೀನು ಕರ್ತನಿಗೆ ಕೊಡು, ನಿನ್ನಲ್ಲಿರುವುದನ್ನು ದೇವರ ಮಕ್ಕಳಿಗೆ ಸಹಾಯ ಮಾಡು, ನಿನ್ನಲ್ಲಿರುವುದನ್ನು ದೇವರ ಮಕ್ಕಳಿಗೆ ಅತಿಥಿ ಸತ್ಕಾರವನ್ನು ಮಾಡು. ಯಾವ ಒಂದು ಸೇವಕರನ್ನು ಕೊರತೆಯಲ್ಲಿದ್ದಾಗ ಕೂಡ ನೀನು ನೋಡಿಯೂ ನೋಡದಂತೆ ನೀನು ಇರುವುದಾದರೆ ದೇವರು ಪ್ರತಿಯೊಂದನ್ನು ಗಮನಿಸುವಂಥ ಕರ್ತನಾಗಿದ್ದಾನೆ. ಈಕೆಯ ಹೃದಯವನ್ನು ಗಮನಿಸಿ ದೇವರು ಈಕೆಯ ಜೀವಿತದಲ್ಲಿ ಅದ್ಭುತವನ್ನು ಮಾಡಿದಾಗ ಆತನು ಹೇಳಿದಂಥ ಮಾತನ್ನು ಆಕೆ ನಂಬಿದಳು, ವಿಶ್ವಾಸವಿಟ್ಟಳು. ಮುಗಿದು ಹೋಗುವುದಿಲ್ಲ ಎಂಬುದಾಗಿ ಹೇಳುತ್ತಾನೆ ಅಂದ ಕೂಡಲೇ ಆಕೆಯು ಹೋಗಿ ಅವನು ಹೇಳಿದಂತೆಯೇ ಮಾಡಿದಳು. ಏನು ಮಾಡಿದಳು ಮಿತ್ರರೇ? ಇಲ್ಲಿ ಮೊದಲನೇದಾಗಿ ಒಂದು ಚಂಬಿ ಒಂದು ತಂಬಿಗೆಯಲ್ಲಿ ನೀರು ತೆಗೆದುಕೊಂಡು ಬಾ ಎಂದಾಗ ಆಕೆ ನೀರನ್ನು ತೆಗೆದುಕೊಂಡು ತೆಗೆದುಕೊಂಡು ಕೊಟ್ಟಳು. ಅದೇ ರೀತಿಯಲ್ಲಿ ರೊಟ್ಟಿಯನ್ನು ತೆಗೆದುಕೊಂಡು ಕೊಟ್ಟಳು. ಅದೇ ರೀತಿಯಲ್ಲಿ ಕೊಟ್ಟಾಗಲೇ ಆಕೆ ಜೀವಿತದಲ್ಲಿ ಅದ್ಭುತಗಳು ನಡೆಯಿತು. ಎಲಿ ಅನೇ ಅದನ್ನು ಅನೇಕ ದಿವಸಗಳವರೆಗೆ ಊಟ ಮಾಡಿದರು. ಯೆಹೋವನು ಎಲಿಯನ ಮುಖಾಂತರವಾಗಿ ಹೇಳಿದಂತೆ ಮಡಕೆಯಲ್ಲಿದ್ದ ಹಿಟ್ಟು ತೀರಲಿಲ್ಲ, ಮೊಗೆಯಲ್ಲಿದ್ದ ಎಣ್ಣೆಯು ಮುಗಿದು ಹೋಗಲೇ ಇಲ್ಲ. ಆಕೆ ಜೀವಿತದಲ್ಲಿ ಅದ್ಭುತವನ್ನು ಮಾಡಿದಂಥ ದೇವರು ನಿನ್ನ ಕುಟುಂಬದಲ್ಲಿಯೂ ಕೂಡ ಅದ್ಭುತವನ್ನು ಮಾಡುತ್ತಾನೆ. ನೀನು ನಿರ್ಗತಿಗಳಾಗಿ ಒಂದು ವೇಳೆ ಯೋಚಿಸುತ್ತಿರೋದಾದರೆ ಹಿಂದೆ ನಿನ್ನಲ್ಲಿರುವುದನ್ನು ಕರ್ತನಿಗಾಗಿ, ಕರ್ತನ ಸೇವೆಗಾಗಿ ನೀನು ಉಪಯೋಗಿಸು. ಒಂದು ವೇಳೆ ದೇವರು ಹಣವಿದ್ದವರ ಜೊತೆಯಲ್ಲಿ, ಐಶ್ವರ್ಯದವರ ಜೊತೆಯಲ್ಲಿ ಆತನು ಅವರ ಕುಟುಂಬಗಳಿಗೆ ಹೋಗಲಿಲ್ಲ. ಇದನ್ನು ಗಮನಿಸುವಾಗ ಏನೂ ಇಲ್ಲದೆ ಇರುವಂಥ ನಿನ್ನ ಕುಟುಂಬಕ್ಕೆ ಆತನು ಬರುವಂಥ ದೇವರಾಗಿದ್ದಾನೆ. ಯಾಕೆಂದರೆ ನಿನ್ನಲ್ಲಿ ಇಲ್ಲದೆ ಇರುವುದನ್ನು ಆತನು ಆಶೀರ್ವದಿಸಲು ಆತನು ಇಷ್ಟಪಡುವಂಥ ದೇವರಾಗಿದ್ದಾನೆ. ಹಣವಿದ್ದರ ಸಂಗಡ, ಹಣವಿದ್ದವರ ಕುಟುಂಬಗಳಿಗೆ ದೇವರು ಹೋಗಲಿಲ್ಲ. ಏನೂ ಇಲ್ಲದಿರುವಂಥ ಆ ಒಂದು ವಿಧವೆಯ ಚಾರೆಪ್ತದ ಮನೆಗೆ ಆ ದೇವ ಮನುಷ್ಯನು ಬಂದಾಗ ಅದ್ಭುತವು ನಡೆದಂತಾಯಿತು. ಪ್ರಿಯ ದೇವ ಕುಮಾರನೇ, ಕುಮಾರಳೇ, ನೀನು ಏಸು ನೀನು ಈ ಸಮಯದಲ್ಲಿ ಒಂದು ವೇಳೆ ನಿನ್ನ ಜೀವಿತದಲ್ಲಿ ಕರ್ತನು ಯಾರೆಂಬುದಾಗಿ ನೀನು ನಂಬದೇ ಇರುವುದಾದರೆ ಇದೇ ಸುವರ್ಣ ಅವಕಾಶ. ನೀನು ಇದನ್ನು ನಂಬಿ ಆತನು ಹೇಳುವಂಥ ಮಾತಿಗೆ ವಿಶ್ವಾಸವಿಟ್ಟು ನೀನು ಜೀವಿಸುವುದಾದರೆ, ನಂಬುವುದಾದರೆ, ದೇವರ ಮಕ್ಕಳ ಮಾತನ್ನು ನೀನು ವಿಶ್ವಸಿಸಿ ನಂಬುವುದಾದರೆ ನಿನ್ನ ಜೀವಿತದಲ್ಲಿ ಅದ್ಭುತ ನಡೀತದೆ. ದೇವರು ಈ ಒಂದು ವಾಕ್ಯಗಳನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಹೆಚ್ಚಾಗಿ ಪ್ರೀತಿಸುವಂಥ ಪರಲೋಕದಲ್ಲಿರುವ ತಂದೆಯೇ, ನಿನ್ನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಚಾರೆಪ್ತದ ವಿಧವೆಯ ಮನೆಗೆ ದೇವಾಕರ್ತನೆ ಆ ಒಂದು ಪ್ರವಾದಿಯನ್ನು ಎಲಿಯನನ್ನು ಕಳುಹಿಸಿ ಏನೂ ಇಲ್ಲದೆ ಇರುವಂಥ ನಿರ್ಗತಿಕವಾದಂಥ ಆ ಕುಟುಂಬಕ್ಕೆ ನೀನು ಆಶೀರ್ವಾದ ಮಾಡಿದಂತೆ ಸ್ವಾಮಿ, ನಮ್ಮ ಒಂದು ಕರ್ತನೆ ಪ್ರತಿ ಕೇಳುವಂಥ ಪ್ರಿಯರಿಗೆ, ಕೇಳುವಂಥ ಪ್ರತಿ ಕುಟುಂಬಗಳಿಗೆ ನೀನು ಸಮಾಧಾನವನ್ನು ಕೊಡು, ನೀನು ಸಂತೋಷವನ್ನು ಅನುಗ್ರಹಿಸು. ಅವರ ಜೀವಿತದಲ್ಲಿ ಹಿಟ್ಟು ಮತ್ತು ಎಣ್ಣೆಯು ಮುಗಿಯದ ಹಾಗೆ ಸ್ವಾಮಿ ನೀನು ಸಹಾಯ ಮಾಡು ಕರ್ತನೆ. ದೇವರು ಹೇಳುವಂಥ ಮಾತಿಗೆ ಕಿವಿಗೊಡುವಂತೆ ನೀನು ಸಹಾಯ ಮಾಡು. ಹೃದಯದ ಮನೋನೇತ್ರಗಳನ್ನು ಸ್ವಾಮಿ ತೆರೆದು ನೀನು ಆಶೀರ್ವದಿಸು ಸ್ವಾಮಿ. ದೇವರೇ, ಅವರಿಗಿರುವಂಥ ಎಲ್ಲ ಸಾಲದ ಚಿಂತೆಯನ್ನು ತೆಗೆದುಹಾಕು. ಅವರಿಗಿರುವಂಥ ಎಲ್ಲ ಕರ್ತನೆ ದೇವ ಒಂದು ಬಂಧನಗಳಿಂದ ಬಿಡುಗಡೆಯನ್ನು ಅನುಗ್ರಹಿಸಪ್ಪ. ಎಲ್ಲ ವಿಷಯದಲ್ಲಿ ಕುಟುಂಬದಲ್ಲಿ ಆಶೀರ್ವಾದವನ್ನು ಅನುಗ್ರಹಿಸಿ ನಿನ್ನ ಕೃಪೆಯಿಂದ ಸಮೃದ್ಧಿಯಿಂದ ತುಂಬಿಸಬೇಕೆಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ, ಆಮೀನ್. ಪ್ರಿಯ ದೇವ ಮಗುವೆ, ನಮ್ಮ ಚಾನಲನ್ನು ನೋಡುತ್ತಾ ಇರುವುದಾದರೆ, ನಮ್ಮ ಚಾನಲ್ ನಿಜವಾಗ್ಲೂ ನೀವು ನೋಡದೇ ಇರುವುದಾದರೆ ಖಂಡಿತವಾಗಿಯೂ ನೀವು ನೋಡಿ ಸಂತೋಷಿಸಿ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಪ್ರಾರ್ಥನೆ ಅವಶ್ಯಕತೆಗಳು ಇರುವುದಾದರೆ ನಮ್ಮನ್ನು ಸಂಪ್ರದಿಸಬಹುದು. Praise Lord. ದೇವರು ನಿಮ್ಮ ಕುಟುಂಬವನ್ನು, ಮಕ್ಕಳನ್ನು ಆಶೀರ್ವದಿಸಲಿ. ಆಮೇನ್.